ಹೃದಯದರಸಿ ಧಾರಾವಾಹಿಯ ಎರಡನೇ ಸಂಚಿಕೆ. ನನ್ನ ಮಗನನ್ನು ಕೊಂದವನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಎಲ್ಲಿ ಆ ವೇದಾಂತ್? ಇನ್ನೂ ಬಂದಿಲ್ಲ ಇಲ್ಲಿಗೆ? ಬರುತ್ತಾನೋ ಇಲ್ಲವೋ? ನನ್ನ ಮೇಲಿನ ಕೋಪಕ್ಕೆ ನನ್ನ ಮಗನ ಕೇಸ್ ಸಾಲ್ವ್ ಮಾಡಲಿಲ್ಲ ಅಂದರೆ ನಾನು ಅವನನ್ನು ಪೊಲೀಸ್ ಕೆಲಸದಿಂದನೇ ಕೆಳಗಿಳಿಸಿಬಿಡುತ್ತೇನೆ. ಆಸ್ಪತ್ರೆಯಲ್ಲಿ ನಿಂತು ಕೂಗಾಡುತ್ತಿದ್ದರು ಹರಿಶ್ಚಂದ್ರ. ಸರ್, ಫೋನ್ ಮಾಡಿದ್ದೀವಿ, ಬರ್ತಾರೆ ಎಂದು ಕಿರಣ್ ಹೇಳಿದಾಗ, ಬರಲಿ ಬರಲಿ, ನನ್ನ ಮಗನ ಸಾವಿಗೆ ಕಾರಣ ಯಾರು ಎಂದು ತಿಳಿಯುವವರೆಗೂ ಬಿಡಲ್ಲ ಅವನನ್ನು. ಈ ಹಿಂದೆ ನಾನೇನೋ ತಪ್ಪು ಮಾಡಿದ್ದೆ ಎಂದು ನನ್ನನ್ನು MLA ಸೀಟ್ನಿಂದ ಕೆಳಗಿಳಿಸಿದ. ಈಗ ನನ್ನ ಮಗನನ್ನು ಸಾಯಿಸಿದ ಕೊಲೆಗಾರನನ್ನು ಕಂಡು ಹಿಡಿಯದಿದ್ದರೆ ನಾನು ಅವನನ್ನು ಸುಮ್ಮನೆ ಬಿಡುವುದಿಲ್ಲ. ಆ ವೇದಾಂತ್ಗೆ ಸಿಕ್ಕಾಪಟ್ಟೆ ಕೊಬ್ಬು, ಎಷ್ಟಾದರೂ ಹೋಮ್ ಮಿನಿಸ್ಟರ್ ಮಗ ಅಲ್ವಾ, ಏನೇ ಮಾಡಿದರೂ ಯಾರೂ ಏನೂ ಮಾಡಲ್ಲ ಅಂತ ಅಂದುಕೊಂಡಿದ್ದಾನೆ ಎಂದು ಹರಿಶ್ಚಂದ್ರ ಹೇಳುತ್ತಿರಬೇಕಾದರೆ, ನಾನು ಹೋಮ್ ಮಿನಿಸ್ಟರ್ ಮಗ ಎಂದು ಹೇಳಿಸಿಕೊಳ್ಳುವುದಕ್ಕಿಂತ ACP ವೇದಾಂತ್ ಎಂದು ಗುರುತಿಸಲು ಇಷ್ಟಪಡುತ್ತೇನೆ. ಮತ್ತೆ ನೀವೇನು ಚಿಂತಿಸಬೇಡ ಹರಿಶ್ಚಂದ್ರ, ಕೊಲೆಗಾರನನ್ನು ನಾನು ಆದಷ್ಟು ಬೇಗ ಕಂಡುಹಿಡಿಯುತ್ತೇನೆ ಎಂದವನು ಶರತ್ ಪೋಸ್ಟ್ ಮಾರ್ಟಮ್ ಮಾಡಿದ ವೈದ್ಯರ ಬಳಿ ಬಂದನು. Hello Vedant, I am doctor Vishal. Sharath post mortem ಮಾಡಿದ್ದು ನಾನೇ. ಶರತ್ ಕಂಡೀಷನ್ ಬಗ್ಗೆ ಹೇಳಬೇಕು ಅಂದರೆ ತಲೆಗೆ ರಾಡ್ನಿಂದ ಬಲವಾಗಿ ನಾಲ್ಕೈದು ಪೆಟ್ಟು ಬಿದ್ದಿದೆ. ಕಬ್ಬಿಣದ ಚೈನನ್ನು ಕುತ್ತಿಗೆಗೆ ಸುತ್ತಿದ್ದಾರೆ. ಅದರ ಗುರುತು ಸರಿಯಾಗಿ ಕಾಣುತ್ತಿದೆ. ಜೊತೆಗೆ ಅವರು ಕುಡಿದಿದ್ರು ಸರ್. ನನ್ನ ಪ್ರಕಾರ ಯಾರೋ ಇದನ್ನು ಬೇಕು ಅಂತಾನೆ ಮಾಡಿದ್ದಾರೆ. ಇದು ಅಕಸ್ಮಾತ್ತಾಗಿ ನಡೆದಿಲ್ಲ ಎಂದರು ಡಾಕ್ಟರ್. ನನ್ನ ಮೇಲೆ ದ್ವೇಷ ಇರೋರು ಇದನ್ನು ಮಾಡಿದ್ದಾರೆ. ಹೇ ವೇದಾಂತ್, ಬೇಗ ಕಂಡುಹಿಡಿಯೋ ಅದು ಯಾರು ಅಂತ ಎಂದು ಹರಿಶ್ಚಂದ್ರ ಹೇಳಿದಾಗ, ಸುಮ್ಮನೆ ಇರ್ರಿ, ಇದು ನಿಮ್ಮ ಮನೆ ಅಲ್ಲ, ಹಾಸ್ಪಿಟಲ್. ತುಂಬ ರೋಗಿಗಳು ಇರುತ್ತಾರೆ. ನೀವೀಗೆ ಕೂಗಾಡಿದರೆ ಅವರಿಗೂ ತೊಂದರೆಯಾಗುತ್ತೆ. ಅಷ್ಟು ಗೊತ್ತಾಗಲ್ವೇನ್ರಿ ನಿಮಗೆ? ಮಗನನ್ನು ಸಾಯಿಸಿದವರು ಯಾರೆಂದು ತಿಳಿಯುವುದಕ್ಕಿಂತಲೂ ನನ್ನನ್ನು ಕೆಲಸದಿಂದ ತೆಗೆಯುವ ಯೋಚನೆಯೇ ಜಾಸ್ತಿ ಇದೆ. ವೇದಾಂತ್ ಹೇಳಿದ್ದಕ್ಕೆ ಸುಮ್ಮನಾದರು ಹರಿಶ್ಚಂದ್ರ. ವೇದಾಂತ್ ಅಲ್ಲಿಂದ ಹೊರನಡೆದು ಬಂದಿದ್ದ. ಆ ಶರತ್ ಯಾವ ಕಾಲೇಜಿನಲ್ಲಿ ಓದುತ್ತಿದ್ದದ್ದು ವಿಚಾರಿಸಿದ್ಯಾ ಕಿರಣ್ ಎಂದು ವೇದಾಂತ್ ಕೇಳಿದಾಗ, ಹಾಂ, BM ಕಾಲೇಜಿನಲ್ಲಿ ಫೈನಲ್ ಇಯರ್ ಡಿಗ್ರಿ ಸರ್ ಎಂದನು ಕಿರಣ್. BM ಕಾಲೇಜಾ? ಬನ್ನಿ, ಆ ಇನ್ಸಿಡೆಂಟ್ ನಡೆದ ಜಾಗಕ್ಕೆ ಹೋಗೋಣ, ಆಮೇಲೆ ಆ ಕಾಲೇಜ್ಗೆ ಹೋಗೋಣ ಎಂದು ಆಸ್ಪತ್ರೆಯಿಂದ ಶರತ್ ಕೊಲೆ ನಡೆದ ಜಾಗಕ್ಕೆ ಹೊರಟರು ವೇದಾಂತ್, ಕಿರಣ್ ಹಾಗೂ ಚಿಕ್ಕಣ್ಣ. ಶರತ್ ದೇಹವಿದ್ದ ಕಡೆಗೆ ಮಾರ್ಕ್ ಮಾಡಿದ್ದರು. ಯಾರೂ ಅತ್ತ ಕಡೆಗೆ ಹೋಗಬಾರದೆಂದು ಬ್ಯಾರಿಗೇಡ್ ಹಾಕಿದ್ದರು. ಕೆಲವು ಕಾನ್ಸ್ಟೇಬಲ್ಗಳನ್ನು ಅಲ್ಲೇ ನಿಲ್ಲಿಸಿದ್ದರು. ಸುತ್ತಲೂ ಒಂದು ಬಾರಿ ದೃಷ್ಟಿ ಹರಿಸಿದವನಿಗೆ CC camera ಕಾಣಿಸಿತ್ತು.
ಆದರೆ ಅದು ಘಟನೆ ನಡೆದ ಸ್ಥಳದಿಂದ ತುಂಬ ದೂರದಲ್ಲಿತ್ತು. ಕಿರಣ್, ಸಿಸಿ ಕ್ಯಾಮೆರಾ ತುಂಬ ದೂರದಲ್ಲಿದೆ. ಕೊಲೆ ನಡೆದದ್ದು ಆ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿರುವುದು ಅನುಮಾನ. ಆದರೂ ಒಂದು ಬಾರಿ ಚೆಕ್ ಮಾಡಿ ಎಂದು ಹೇಳುತ್ತಾ ವೇದಾಂತ್ ಮುಂದೆ ನಡೆಯುತ್ತಿದ್ದಾಗ ಮೂಲೆಯಲ್ಲಿ ಒಂದು ವಾಚ್ ಅವನ ಕಣ್ಣಿಗೆ ಬಿದ್ದಿತ್ತು. ಅದನ್ನ ಕೈಯಲ್ಲಿ ಹಿಡಿದು ನೋಡಿದ. ಅದರಲ್ಲಿ ರಕ್ತದ ಕಲೆ ಇತ್ತು. ಅದನ್ನೇ ಗಮನಿಸುತ್ತಾ ಏನನ್ನೋ ಯೋಚಿಸುತ್ತಿದ್ದವನನ್ನು ನೋಡಿದ ಚಿಕ್ಕಣ್ಣ, ಸರ್, ಈ ವಾಚ್ ಮತ್ತು ನಿಮ್ಮ ಕೈಯಲ್ಲಿರೋ ವಾಚ್ ಒಂದೇ ಥರ ಇದೆ, ಒಂದೇ ಬ್ರ್ಯಾಂಡ್ ಸರ್ ಎಂದು ಚಿಕ್ಕಣ್ಣ ಹೇಳಿದ. ತಗೊಳ್ಳಿ ಕಿರಣ್, ಈ ವಾಚ್ ಯಾರದ್ದು ಎಂದು ಪರಿಶೀಲಿಸಿ. ಆ ಶರತ್ದ ಅಥವಾ ಕೊಲೆಗಾರನದ್ದ ಎಂದು. ಇದರಲ್ಲಿರುವ ರಕ್ತದ ಬಗ್ಗೆ ಪರಿಶೀಲಿಸಲು ಹೇಳಿ ಚಿಕ್ಕಣ್ಣ, ನಾವು ಶರತ್ ಕಾಲೇಜ್ಗೆ ಹೋಗೋಣ ಎಂದು BM ಕಾಲೇಜ್ಗೆ ಹೊರಟರು. ಕಾಲೇಜ್ನಲ್ಲಿ ಅದಾಗಲೇ ಮೀಡಿಯಾದವರು ಸುತ್ತುವರಿದಿದ್ದರು. ಪ್ರಾಂಶುಪಾಲರಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸುತ್ತಿದ್ದರು. ಸರ್, ಸತ್ತಿರೋರು ನಿಮ್ಮ ಕಾಲೇಜ್ನಲ್ಲಿ ಓದುತ್ತಿದ್ದವನು ಅಲ್ವಾ? ಕಾಲೇಜ್ನಲ್ಲಿ ಏನಾದರೂ ಜಗಳ ಆಗಿತ್ತಾ ಎಂದು ಮೀಡಿಯಾದವರು ಕೇಳಿದಾಗ, ನಮಗೆ ತಿಳಿದಂತೆ ಅಂಥದ್ದೇನೂ ಆಗಿಲ್ಲ. ಶರತ್ ಸಾವಿಗೂ ನಮ್ಮ ಕಾಲೇಜ್ಗೂ ಏನೂ ಸಂಬಂಧವಿಲ್ಲ ಎಂದಿದ್ದರು ಪ್ರಾಂಶುಪಾಲರು. ಅಲ್ಲಿಗೆ ಬಂದ ವೇದಾಂತ್ನನ್ನು ನೋಡಿದ ಮೀಡಿಯಾದವರು, ಸರ್, ಏನಾದರೂ ಕ್ಲೂ ಸಿಕ್ತಾ? ಕೊಲೆಗಾರ ಯಾರು ಅಂತ ಗೊತ್ತಾಯ್ತಾ ಎಂದು ಕೇಳಿದಾಗ, ಗೊತ್ತಾದರೆ ಖಂಡಿತ ಹೇಳ್ತೀನಿ. ಈಗ ಇನ್ವೆಸ್ಟಿಗೇಷನ್ಗೆ ಬಂದಿರೋದು, ಪ್ಲೀಸ್ ನಮಗೆ ನಮ್ಮ ಕೆಲಸ ಮಾಡಲು ಬಿಡಿ ಎಂದವನು ಪ್ರಾಂಶುಪಾಲರನ್ನು ಅವರ ಚೇಂಬರ್ಗೆ ಕರೆದುಕೊಂಡು ಹೋದನು. ವೇದಾಂತ್, ಹೇಗಿದ್ದೀಯಾ ಎಂದು ಪ್ರಾಂಶುಪಾಲರು ಕೇಳಿದಾಗ, ನಾನು ಚೆನ್ನಾಗಿದ್ದೇನೆ ಸರ್. ಶರತ್ ಕೇಸ್ ಬಗ್ಗೆ ಮಾತಾಡೋಕೆ ಬಂದಿದ್ದು ಸರ್. ನನಗೆ ಅವನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕಿತ್ತು ಎಂದು ವೇದಾಂತ್ ಹೇಳಿದಾಗ, ನನ್ನಿಂದ ಏನು ಸಹಾಯ ಬೇಕಿತ್ತು ವೇದಾಂತ್ ಎಂದು ಪ್ರಾಂಶುಪಾಲರು ಕೇಳಿದರು. ಸರ್, ಶರತ್ ಕಾಲೇಜ್ನಲ್ಲಿ ಹೇಗಿದ್ದ? ಅವನ ನಡವಳಿಕೆ, ಬೇರೆ ವಿದ್ಯಾರ್ಥಿಗಳೊಂದಿಗೆ ಅವನ ವರ್ತನೆ, ಏನಾದರೂ ಜಗಳ, ಮನಸ್ತಾಪ ಏನಾದರೂ ಇತ್ತಾ ಸರ್ ಎಂದು ವೇದಾಂತ್ ಕೇಳಿದಾಗ, ಅವನ ಬಗ್ಗೆ ನನ್ನ ಬಳಿ ಯಾವುದೇ ಕಂಪ್ಲೇಂಟ್ ಬಂದಿಲ್ಲ. ಅವನು ಎಲ್ಲರಂತೆ ಸಹಜವಾಗಿ ಇದ್ದ ಎಂದರು ಪ್ರಾಂಶುಪಾಲರು. ಅವನ ಸ್ನೇಹಿತರ ಜೊತೆಗೆ ಮಾತಾಡಬಹುದಾ ಎಂದು ವೇದಾಂತ್ ಕೇಳಿದಾಗ, ಯಾ, ಬಾ ವೇದಾಂತ್ ಎಂದು ಹೇಳಿದವರು ಶರತ್ ಕ್ಲಾಸ್ ರೂಮ್ಗೆ ಹೋಗಿ ಅವನ ಸ್ನೇಹಿತರು ಯಾರೆಂದು ಕೇಳಿ ತಿಳಿದು ವೇದಾಂತ್ಗೆ ಅವರ ಜೊತೆಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟರು. ಅವರನ್ನು ಯಾರೂ ಇಲ್ಲದ ಕಾಲೇಜ್ ಆಡಿಟೋರಿಯಂಗೆ ಕರೆದುಕೊಂಡು ಬಂದ ವೇದಾಂತ್, ಏನು ನಿಮ್ಮ ಹೆಸರು ಎಂದು ವೇದಾಂತ್ ಕೇಳಿದಾಗ, ಚೇತನ್, ಆದಿತ್ಯ, ಶರತ್.
ಶರತ್ಗೆ ಯಾರಾದರೂ ಶತ್ರುಗಳಿದ್ದಾರಾ? ಯಾವತ್ತಾದರೂ ಯಾರ ಜೊತೆಗಾದರೂ ಜಗಳವಾಗಿತ್ತಾ? ಅಥವಾ ನಿಮ್ಮ ಮಧ್ಯೆ ಜಗಳವಾಗಿ ನೀವೇ ಏನಾದರೂ ಎಂದು ವೇದಾಂತ್ ಕೇಳಬೇಕಾದರೆ, ಇಲ್ಲ ಸರ್, ಅವನಿಗೆ ನಾವೇನೂ ಮಾಡಿಲ್ಲ ಮೂವರು ಒಟ್ಟಿಗೆ ಹೇಳಿದರು. ಸರ್, ಅದು ನಮಗೆ ಅನುಮಾನ ಅಷ್ಟೇ. ನಮ್ಮ ಕಾಲೇಜ್ನಲ್ಲೇ ಓದುತ್ತಿರೋ ಕಿಶೋರ್ಗೂ ಶರತ್ಗೂ ಆಗ್ತಿರಲಿಲ್ಲ. ಅವನೇ ಶರತ್ಗೆ ಏನಾದರೂ ಮಾಡಿರಬಹುದು ಅಂತ ಎಂದು ಆದಿತ್ಯ ಹೇಳಿದಾಗ, ಇದ್ರೂ ಇರಬಹುದು ಸರ್, ಕಿಶೋರ್ಗೂ ಶರತ್ಗೂ ಜಗಳ ಆದ ಮೇಲೆ ಒಂದು ವಾರದಿಂದ ಕಿಶೋರ್ ಕಾಣುತ್ತಿಲ್ಲ. ಅವನೇ ಏನಾದರೂ ಪ್ಲ್ಯಾನ್ ಮಾಡಿ ಸಾಯಿಸಿರಬಹುದು ಎಂದು ಚೇತನ್ ಹೇಳಿದನು. ಯಾರದು ಕಿಶೋರ್? ಅವನ ಮನೆಯಲ್ಲಿ ಗೊತ್ತಾ? ಅಡ್ರೆಸ್ ಇದ್ರೆ ಕೊಡಿ, ಅವನನ್ನು ವಿಚಾರಿಸುತ್ತೇವೆ ಎಂದನು ವೇದಾಂತ್. ಬಿಸ್ನೆಸ್ ಮ್ಯಾನ್ ಸಂತೋಷ್ ಇದ್ದಾರಲ್ಲ, SV group of company MD, ಅವರ ತಮ್ಮ ಸರ್ ಎಂದನು ಚೇತನ್. ಓಹ್, ಅವನಾ? ಸರಿ, ಈ ಕೇಸ್ ಸಾಲ್ವ್ ಆಗೋವರೆಗೂ ನೀವ್ಯಾರೂ ಊರು ಬಿಟ್ಟು ಹೋಗೋ ಹಾಗಿಲ್ಲ. ನಾವು ನಿಮ್ಮ ಮೇಲೂ ನಿಗಾ ಇಟ್ಟುಕೊಳ್ಳುತ್ತೇವೆ ಎಂದವನು ಅಲ್ಲಿಂದ ಹೊರಟು ಬಂದಿದ್ದನು. ಅವನ ಹಿಂದೆ ಚಿಕ್ಕಣ್ಣನೂ ಬಂದ. ಸರ್, ನೀವು ಸಿಕ್ಕಾಪಟ್ಟೆ ಫೇಮಸ್ ಅನ್ಸುತ್ತೆ, ಎಲ್ಲರಿಗೂ ನಿಮ್ಮ ಪರಿಚಯ ಇದೆ. ಈ ಕಾಲೇಜ್ ಪ್ರಿನ್ಸಿನೇ ನಿಮ್ಮ ಹತ್ರ ಅಷ್ಟು ಚೆನ್ನಾಗಿ ಮಾತಾಡಿದ್ರು ಎಂದು ಚಿಕ್ಕಣ್ಣ ಹೇಳಿದಾಗ, ರೀ ಚಿಕ್ಕಣ್ಣ, ನಾನು ಇದೇ ಕಾಲೇಜ್ನಲ್ಲಿ ಓದಿದ್ದು, ಹಾಗೆ ನನಗೆ ಪ್ರಿನ್ಸಿ ಚೆನ್ನಾಗಿ ಪರಿಚಯ. ಬನ್ನಿ, ಆ ಸಂತೋಷ್ ಕಂಪನಿಗೆ ಹೋಗೋಣ ಎಂದು ಅಲ್ಲಿಂದ ಹೊರಟನು ವೇದಾಂತ್. ಏನ್ರಿ ಮಾತಾಡ್ತಿದ್ದೀರಿ ನೀವು? ನನ್ನ ತಮ್ಮನನ್ನು ಅವನ್ಯಾವುದೋ ಕೇಸ್ನಲ್ಲಿ ಸಿಕ್ಕಿ ಹಾಕಿಸೋ ಪ್ಲ್ಯಾನ್ ಹಾಕಿದ್ದೀರಾ ನೀವು? ಸುಮ್ಮನೆ ಏನೇನೋ ಅಪವಾದ ಹೊರಿಸಬೇಡಿ ನನ್ನ ತಮ್ಮನ ಮೇಲೆ ಎಂದು ಜೋರಾಗಿ ಕೂಗಾಡಿದನು ಸಂತೋಷ್. ಶರತ್ ಸ್ನೇಹಿತರು ಹೇಳಿದ್ದಾರೆ, ನಿಮ್ಮ ತಮ್ಮ ಕಿಶೋರ್ಗೂ ಶರತ್ಗೂ ಕಾಲೇಜ್ನಲ್ಲಿ ಜಗಳ ಆಗಿದೆ ಎಂದು. ಶರತ್ ಈಗ ಕೊಲೆಯಾಗಿರುವುದರಿಂದ ನಿಮ್ಮ ತಮ್ಮನನ್ನು ವಿಚಾರಣೆ ಮಾಡೋದು ನಮ್ಮ ಕರ್ತವ್ಯ. ನಮ್ಮ ಕರ್ತವ್ಯಕ್ಕೆ ಅಡ್ಡ ಬಂದರೆ ನಾನು ಸುಮ್ಮನೆ ಇರುವುದಿಲ್ಲ ಎಂದು ವೇದಾಂತ್ ಹೇಳಿದಾಗ, ನೋಡಿ ಸರ್, ಕಾಲೇಜ್ ಅಂದರೆ ಸಣ್ಣ ಪುಟ್ಟ ವಿಚಾರಕ್ಕೆ ಸ್ನೇಹಿತರ ಜೊತೆಗೆ ಜಗಳ, ಹೊಡೆದಾಟ ಕಾಮನ್. ಆದರೆ ನನ್ನ ತಮ್ಮ ಸಾಯಿಸುವಷ್ಟು ಕೆಟ್ಟವನಲ್ಲ. ಇನ್ನೊಂದು ವಿಷಯ ಸರ್, ನನ್ನ ತಮ್ಮ ಚೆನ್ನೈಗೆ ಹೋಗಿ ಒಂದು ವಾರ ಆಯಿತು. ಅವನು ನಿನ್ನೆ ಹೇಗೆ ಆ MLA ಮಗನನ್ನು ಸಾಯಿಸೋಕೆ ಸಾಧ್ಯ ಎಂದು ಸಂತೋಷ್ ಕೇಳಿದಾಗ, ನೀವು ಹೇಳಿದ್ದನ್ನು ನಾನು ನಂಬಬೇಕಾ? ಅಷ್ಟು ಸುಲಭವಾಗಿ ನಾನು ಇದನ್ನೆಲ್ಲ ನಂಬೋಲ್ಲ. ನಾನೇನು ಮೂರ್ಖನಲ್ಲ ಎಂದು ವೇದಾಂತ್ ಹೇಳಿದಾಗ, ಸರಿ, ಅವನ ಬಳಿಯೇ ಮಾತನಾಡಿ ಎಂದು ವಿಡಿಯೋ ಕಾಲ್ ಮಾಡಿದನು ಸಂತೋಷ್. ಕಿಶೋರ್ ಜೊತೆಗೆ ಮಾತಾಡಿದ ಕೂಡ.
ನಾನು ಚೆನ್ನೈಗೆ ಬಂದು ಒಂದು ವಾರ ಆಗಿದೆ. ಬೇಕಿದ್ದರೆ ನಾನು ಬಂದ ಫ್ಲೈಟ್ ಡೀಟೇಲ್ಸ್ ಚೆಕ್ ಮಾಡಿ ಎಂದು ಕಿಶೋರ್ ಹೇಳಿದನು. ಸರಿ, ಶರತ್ ಸ್ನೇಹಿತರು ನಿನ್ನ ಮೇಲೆ ಅನುಮಾನ ಪಟ್ಟಿರುವುದರಿಂದ ನಾವು ಇಲ್ಲಿಗೆ ಬರಬೇಕಾಯಿತು. ಸಾಧ್ಯವಾದರೆ ಆದಷ್ಟು ಬೇಗ ಇಲ್ಲಿಗೆ ವಾಪಸ್ಸು ಬರಲು ಪ್ರಯತ್ನಿಸಿ ಎಂದು ಹೇಳಿ ಅಲ್ಲಿಂದ ಬಂದನು. ಸರ್, ಇವಾಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ ಸರ್, ಆ ಕಿಶೋರ್ ಸುಳ್ಳು ಸಾಕ್ಷಿ ಒದಗಿಸಿದರೆ ಎಂದು ಚಿಕ್ಕಣ್ಣ ಕೇಳಿದಾಗ, ಅವನು ಹೇಳಿದಂತೆ ಅವನು ಚೆನ್ನೈಗೆ ಹೋದ ಫ್ಲೈಟ್ ಡೀಟೇಲ್ಸ್ ಚೆಕ್ ಮಾಡಿ, ಜೊತೆಗೆ ಆ ದಿನದ ಸಿಸಿ ಕ್ಯಾಮೆರಾ ಕೂಡ ಚೆಕ್ ಮಾಡಿಸಿ ಎಂದನು ವೇದಾಂತ್. ಅದೇ ಸಮಯಕ್ಕೆ ವೇದಾಂತ್ ಫೋನ್ ರಿಂಗ್ ಆಗಿತ್ತು. ಕಿರಣ್ ಕರೆ ಮಾಡಿದ್ದ. ಹೇಳು ಕಿರಣ್ ವೇದಾಂತ್ ಹೇಳಿದಾಗ, ಸರ್, ಹೊಸದೊಂದು ವಿಷಯ ಗೊತ್ತಾಗಿದೆ. ಆ ಹರಿಶ್ಚಂದ್ರನ ಮಗಳು ಯಾವುದೋ ಹುಡುಗನನ್ನು ಪ್ರೀತಿಸಿ ಮನೆ ಬಿಟ್ಟು ಓಡಿ ಹೋಗಿ ಮದುವೆ ಆಗಿದ್ದಳು. ಆಮೇಲೆ ಆ ಹರಿಶ್ಚಂದ್ರ ಅವರ ಮನೆಗೆ ಹೋಗಿ ಮಗಳನ್ನು ಎಳೆದುಕೊಂಡು ಬಂದು ಇವರ ಮನೆಯಲ್ಲಿ ಕೂಡಿ ಹಾಕಿದ್ದರು. ಮದುವೆ ಆಗಿರೋ ಹುಡುಗ ಹೇಳಿದ್ದನಂತೆ, ನಿನ್ನ ಮತ್ತು ನಿನ್ನ ಮನೆಯವರನ್ನು ಸುಮ್ಮನೆ ಬಿಡುವುದಿಲ್ಲ, ನಿಮ್ಮನ್ನೆಲ್ಲರನ್ನೂ ಸಾಯಿಸಿಯಾದರೂ ನಿಮ್ಮ ಮಗಳನ್ನು ಮತ್ತೆ ನನ್ನ ಮನೆಗೆ ಕರೆತರುತ್ತೇನೆ ಎಂದು. ಅವನೇ ಏನಾದರೂ ಶರತ್ನನ್ನು ಸಾಯಿಸಿರಬಹುದಾ ಎಂದು ಅನುಮಾನ ಸರ್. ನನಗೆ ಆ ಹರಿಶ್ಚಂದ್ರನ PA ಹೇಳಿದ್ದು. ನಾನು ಆ ಹುಡುಗನ ಬಳಿಯೇ ಹೋಗಿದ್ದೆ. ಅವನು ಸತ್ರೆ ಸಾಯ್ಲಿ, ಎಲ್ಲರಿಗೂ ತೊಂದರೆ ಕೊಡುತ್ತಿದ್ದ ಆ ಹರಿಶ್ಚಂದ್ರ ಈಗ ಅವನ ಮಗನನ್ನೇ ಸಾಯಿಸಿದ್ದಾನೆ. ಯಾರೋ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಎಂದು ಉತ್ತರಿಸಿದ ಎಂದು ಕಿರಣ್ ಹೇಳಿದಾಗ, ಅಪರಾಧಿಗಳು ಹಾಗೆ, ತಾವು ಮಾಡಿದ ತಪ್ಪು ಗೊತ್ತಾಗಬಾರದೆಂದು ನಮ್ಮ ದಾರಿ ತಪ್ಪಿಸುತ್ತಾರೆ. ನೀವು ಆ ಹುಡುಗನ ಮೇಲೊಂದು ಕಣ್ಣಿಟ್ಟಿರಿ ಎಂದು ಕರೆ ತುಂಡರಿಸಿದನು ವೇದಾಂತ್. ಫೋನ್ ನೋಡಿದಾಗ ಯಾವುದೋ ಮೆಸೇಜ್ ಬಂದಿತ್ತು. ಅದನ್ನು ನೋಡಿ ತಲೆ ಚಚ್ಚಿಕೊಂಡವನು, ರೀ ಚಿಕ್ಕಣ್ಣ, ನನಗೆ ಬೇರೆ ಕೆಲಸ ಇದೆ, ನಾನು ಹೇಳಿದ ಹಾಗೆ ಮಾಡಿ. ಈ ಸಂತೋಷ್ ಮತ್ತೆ ಆ ಕಿಶೋರ್ ಮೇಲೊಂದು ಕಣ್ಣಿಟ್ಟಿರಿ. ಏನೇ ಇದ್ದರೂ ನನಗೆ ಕಾಲ್ ಮಾಡಿ ಹೇಳಿ. ನಾನು ನಾಳೆ ಸಿಗುತ್ತೇನೆ ನಿಮಗೆ ಎಂದವನು ಚಿಕ್ಕಣ್ಣನ ಪ್ರತ್ಯುತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಟು ಹೋಗಿದ್ದನು ವೇದಾಂತ್. ಅಲ್ಲ, ನನಗೆ ಇರೋದು ಎರಡು ಕಣ್ಣು, ಇರೋ ಬರೋರ್ ಮೇಲೆ ಕಣ್ಣು ಇಟ್ಟುಕೊಂಡ್ರೆ ನನಗೆ ಬೇಡ್ವಾ ಎಂದು ತಲೆ ಚಚ್ಚಿಕೊಂಡವನು ಆಟೋ ಹಿಡಿದು ಸ್ಟೇಷನ್ಗೆ ಬಂದನು ಚಿಕ್ಕಣ್ಣ. ವೇಗವಾಗಿ ಮನೆಗೆ ಬಂದವನು ಸ್ನಾನ ಮುಗಿಸಿ ಬಿಳಿ ಶರ್ಟ್ಗೆ ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿ ಕೋಣೆಯಿಂದ ಹೊರಕ್ಕೆ ಮೆಟ್ಟಿಲಿಳಿದು ಬರುವಾಗ, ವೇದ, ಕಾಫಿ ಬೇಕೇನೋ ಎಂದು ಕೇಳಿದರು ವೇದಾಂತ್ ಚಿಕ್ಕಮ್ಮ ಶಾಂಭವಿ. ಬೇಡ, ನನಗೆ ಹೊರಗೆ ಹೋಗೋದಕ್ಕಿದೆ, ನಾನು ಬರೋದು ತಡವಾಗಬಹುದು, ಹೊರಗಡೆ ತಿಂದು ಬರುತ್ತೇನೆ ಎಂದು ಹೇಳಿ ಕಾರ್ನಲ್ಲಿ ಹೊರಟೇ ಹೋಗಿದ್ದ ವೇದಾಂತ್.
ಹೀಗೆ ಬಂದ ಹಾಗೆ ಹೋದ, ಮಾತು ಸರಿಯಾಗಿ ಆಡಲಿಲ್ಲ, ಇವನಿರೋದು ಹೀಗೇನಾ ಎಂದು ಅಲ್ಲೇ ಸೋಫಾ ಮೇಲೆ ಕುಳಿತು ಕಾಫಿ ಕುಡಿಯುತ್ತಿದ್ದ ಶಾಂಭವಿ ಸ್ನೇಹಿತೆ ವನಜ ಕೇಳಿದಾಗ, ನಮ್ಮತ್ರ ಮಾತು ಅಷ್ಟಕ್ಕಷ್ಟೇ, ಭಾವನತ್ರ ಅಂದರೆ ವೇದಾಂತ್ ತಂದೆ ಚಂದ್ರಶೇಖರ್ ಭಾವನ ಜೊತೆಗೆ ಸ್ವಲ್ಪ ಮಾತಾಡ್ತಾನೆ. ನನ್ನ ಗಂಡನನ್ನು ಕಂಡ್ರೆ ಕೆಂಡ ಕಾಡ್ತಾನೆ. ನಮ್ಮ ಧ್ರುವನ ಜೊತೆಗೆ ಜಾಸ್ತಿ ಮಾತಾಡಲ್ಲ. ಅನ್ವಿ ಅಂದರೆ ಪ್ರಾಣ ಇವನಿಗೆ, ಅವಳ ಜೊತೆಗೆ ಹೆಚ್ಚಾಗಿ ಮಾತಾಡೋದು ಎಂದು ಶಾಂಭವಿ ಹೇಳಿದರು. ಈ ದೊಡ್ಡ ಮನೆಯವರಿಗೆಲ್ಲ ಅವರ ಮನೆಯವರ ಜೊತೆಗೆ ಮಾತಾಡೋಕೆ ಎಲ್ಲಿ ಸಮಯ ಇರುತ್ತೆ, ಬರೀ ದುಡ್ಡು ಮಾಡೋದೊಂದೇ ಕೆಲಸ. ಇಲ್ಲ ಅಂದಿದ್ರೆ ಆ ವೇದಾಂತ್ ಕೆಲಸಕ್ಕೆ ಹೋಗ್ತಿದ್ನ ಅವನಪ್ಪ ಆ ಚಂದ್ರಶೇಖರ್ ಹೋಮ್ ಮಿನಿಸ್ಟರ್ ಆಗಿರುವಾಗ ಎಂದು ಮನದಲ್ಲೇ ಅಂದುಕೊಂಡ ವನಜ, ಇರಲಿ ಬಿಡಿ, ನಮಗ್ಯಾಕೆ ನಿಮ್ಮ ಮನೆ ವಿಷಯ ಎನ್ನುತ್ತಾ ಕಾಫಿ ಕುಡಿಯುತ್ತಾ ಕೂತರು. ವೇಗವಾಗಿ ಕಾರಿನಲ್ಲಿ ಬಂದವನು ಒಂದು ಜ್ಯುವೆಲ್ಲರಿ ಮುಂದೆ ಕಾರು ನಿಲ್ಲಿಸಿ ಒಳಹೋಗಿ ಒಂದು ಸುಂದರವಾದ ರಿಂಗ್ ತೆಗೆದುಕೊಂಡು ಬಂದನು. ಮತ್ತೆ ಇನ್ನೂ ಸ್ವಲ್ಪ ಮುಂದೆ ಬಂದವನು ಕೆಂಪು ಗುಲಾಬಿಯ ಹೂಗುಚ್ಛವನ್ನು ತೆಗೆದುಕೊಂಡು ಜೊತೆಗೆ ಶುಭಾಶಯ ಪತ್ರವೊಂದನ್ನು ಖರೀದಿಸಿ ಅದರಲ್ಲೇನೋ ಬರೆದು ಹಾಗೆ ಒಂದು ಶಾಪ್ನಲ್ಲಿ ಕೇಕ್ ಖರೀದಿಸಿ ಮತ್ತೆ ವೇಗವಾಗಿ ಕಾರು ಚಲಾಯಿಸಿದನು ವೇದಾಂತ್. ಕಾರನ್ನು ಒಂದು ಸಣ್ಣ ಡಾಬಾದ ಮುಂದೆ ನಿಲ್ಲಿಸಿದವನು ತಾನು ಖರೀದಿಸಿದ ಎಲ್ಲವನ್ನೂ ತೆಗೆದುಕೊಂಡು ಓಡಿಕೊಂಡು ಬಂದವನು ಅವಳ ಮುಂದೆ ಮಂಡಿಯೂರಿ ಕೂತು, ಹುಟ್ಟುಹಬ್ಬದ ಶುಭಾಶಯಗಳು ರೌಡಿ ಬೇಬಿ ಎಂದು ಹೂಗುಚ್ಛವನ್ನು ಮುಂದಿಟ್ಟು ಹೇಳಿದನು ವೇದಾಂತ್. ನಿನ್ನಜ್ಜಿ ನಿನ್ನೆ ರಾತ್ರಿ 3 ಗಂಟೆವರೆಗೂ ಕಾದಿದ್ದೀನಿ, ನೀನು ಫೋನ್ ಮಾಡಿ ನನಗೆ ವಿಶ್ ಮಾಡ್ತೀಯಾ ಅಂತ. ಇಲ್ಲಿ ತನಕನೂ ವಿಶ್ ಮಾಡಿಲ್ಲ. ಫೋನ್ ನೋಡು, 100 ಸಲ ಕಾಲ್ ಮಾಡಿದ್ದೀನಿ, ಒಂಚೂರು ಪ್ರೀತಿನೇ ಇಲ್ಲ ನನ್ನ ಮೇಲೆ. ಇವಾಗ್ಯಾಕೆ ಅಲ್ವಾ ನಾನು ಇದ್ದ ಪ್ರೀತಿಯೆಲ್ಲ ಕಡಿಮೆ ಆಗಿದೆ, ಮೊದಲಿನಂತೆ ನನ್ನ ಪ್ರೀತಿಸುತ್ತಿಲ್ಲ ನೀನು ಎಂದು ಭುವನೇಶ್ವರಿ ಹೇಳಿದಳು. ನಮ್ಮ ಟೀಚರಮ್ಮ ಮತ್ತು ಪೊಲೀಸಪ್ಪ ಮೊದಲೇ ಲವರ್ಸ್. ಲೇ ಭುವಿ, ಗಣಿತ ಟೀಚರ್ ಆಗಿ ಲೆಕ್ಕ ತಪ್ಪು ಹೇಳ್ತೀಯಲ್ಲೇ, 100 ಸಲ ಅಲ್ಲ 110 ನಾನು ಸರಿಯಾಗಿ ನೋಡಿದ್ದೀನಿ ನಿನ್ನ ಮಿಸ್ ಕಾಲ್ನ ಎಂದು ವೇದಾಂತ್ ಹೇಳಿದಾಗ, ಹೋ ನೋಡಿದ್ರು ಒಂದು ಬಾರಿ ನನಗೆ ಫೋನ್ ಮಾಡಬೇಕು ಅಂತ ಅನ್ನಿಸ್ಲಿಲ್ವೇನೋ ಸಾಹೇಬ್ರಿಗೆ ಎಂದು ಭುವನೇಶ್ವರಿ ಹೇಳಿದಾಗ, ನಿನ್ನೆ ರಾತ್ರಿ 11:45 ತನಕ ನಿನಗೆ ವಿಶ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ, ಆದರೆ ರಾತ್ರಿ ಒಂದು ಕೇಸ್ ಬಂದುಬಿಡ್ತು, ಆಮೇಲೆ ಅದರಲ್ಲೇ ಬ್ಯುಸಿ ಆಗಿಬಿಟ್ಟೆ. ನಾನು ನಿನ್ನ ಮರಿತೀನ ಬಂಗಾರಿ, ನೀನು ಆಸೆ ಪಟ್ಟಿದ್ದಕ್ಕೆ ತಾನೇ ನಾನು ಪೊಲೀಸ್ ಆಗಿದ್ದು. ಇವಾಗ ಕೆಲಸ ಅಂತ ಬಂದರೆ ನಾನು ನನ್ನ ಕರ್ತವ್ಯನ ಸರಿಯಾಗಿ ಮಾಡಬೇಕು ಅಲ್ವಾ? ನೀನು ಮುಂದೆ ಪೊಲೀಸ್ ಹೆಂಡತಿ ಆಗೋಳು, ನೀನು ಹೀಗೆ ಹೇಳಿದರೆ ಆಗುತ್ತಾ? ಅಲ್ವೇ ರೌಡಿ ಬೇಬಿ, ನನ್ನ ಮೇಲಿನ ಕೋಪನ ಆ ಚಿಕ್ಕಣ್ಣನ ಮೇಲೆ ತೋರಿಸಿದ್ಯಾ? ಅವನೇನಾದರೂ ನಿನಗೆ ತಿರುಗಿಸಿ ಹೊಡೆದಿದ್ರೆ ಎಂದು ವೇದಾಂತ್ ಕೇಳಿದಾಗ, ಅವನು ನನಗೆ ಹೊಡೆದಿದ್ರೆ ನೀನು ಸುಮ್ಮನೆ ಬಿಡ್ತಿದ್ಯಾ ಅವನನ್ನು? ಅವನಿಗೆ ನಾಲ್ಕು ಬಾರಿಸ್ತಿದ್ದೆ ಅಂತ ಗೊತ್ತು. ನಾನೇನು ನಿನ್ನ ನಿನ್ನೆ ಮೊನ್ನೆಯಿಂದ ನೋಡ್ತಿದ್ದೀನಾ? 15 ವರ್ಷದಿಂದ ನೋಡ್ತಾ ಇದ್ದೀನಿ. ನಿನ್ನ ಹೆಂಡತಿ ಆಗೋಳು ನಾನು. ನನಗೇನಾದರೂ ಆದರೆ ನೀನು ಸುಮ್ಮನೆ ಇರಲ್ಲ ಅಂತ ಗೊತ್ತು ಎಂದು ಭುವನೇಶ್ವರಿ ಹೇಳಿದಾಗ, ಹ್ಞೂ, ಎಲ್ಲ ಗೊತ್ತು ನಿನಗೆ. ನಾನು ಕಾಲ್ ಮಾಡದಿದ್ದರೆ, ಕಾಲ್ಗೆ ಉತ್ತರಿಸದಿದ್ದರೆ, ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳದಿದ್ದರೆ ನಾನು ಬ್ಯುಸಿ ಇದ್ದೀನಿ ಅಂತ ಮಾತ್ರ ಗೊತ್ತಾಗಲ್ಲ ಅಲ್ವಾ ನಿನಗೆ ಎಂದು ನಗುತ್ತಾ ವೇದಾಂತ್ ಹೇಳಿದಾಗ, ಇಲ್ಲ ಮತ್ತೆ, ಎಷ್ಟು ಕೋಪ ಬರುತ್ತೆ ಗೊತ್ತಾ ನನಗೆ? ನೆನಪಿದ್ಯಾ 15 ವರ್ಷದ ಹಿಂದೆ ನಾನು ನೀನು ಸ್ಕೂಲ್ನಲ್ಲಿ ಇರುವಾಗ ನೀನು ನನಗೆ ಪ್ರಪೋಸ್ ಮಾಡಿದ್ದು? ಅವತ್ತೇನೋ ಹೇಳಿದ್ದೆ, ಏನೇ ಆದರೂ ಸಾಯೋ ತನಕ ನಿನ್ನ ಜೊತೆಗೆ ಇರ್ತೀನಿ, ನಿನಗೆ ಏನು ಕಷ್ಟ ಬಂದರೂ ಜೊತೆಗೆ ನಿಲ್ತೀನಿ, ನಿನಗೆ ಒಂದು ಚೂರು ಬೇಜಾರು ಆಗದೇ ಇರೋ ರೀತಿ ನೋಡ್ಕೊಳ್ತೀನಿ ಅಂತ. ಇವಾಗೆಲ್ಲ ಮರತೇ ಹೋಗಿದೆ ನಿನಗೆ. ಪೊಲೀಸ್ ಆದಮೇಲೆ ತುಂಬ ಬದಲಾಗಿದ್ಯಾ, ಯಾವಾಗ ನೋಡಿದ್ರೂ ಬ್ಯುಸಿ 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 ಎಂದವಳು ಅವನನ್ನು ತಬ್ಬಿಕೊಂಡು, ಎಷ್ಟು ಮಿಸ್ ಮಾಡ್ಕೊಳ್ತೀನಿ ನನ್ನ ಆ ಹಳೆ ವೇದನನ್ನು ಗೊತ್ತಾ? ತುಂಬ ಬದಲಾಗಿದ್ಯಾ ನೀನು. ಮೊದಲಿನಂತೆ ನನಗೆ ಪ್ರೀತಿ ತೋರಿಸುತ್ತಿಲ್ಲ ನೀನು. ಅದು ಸಾಲದಕ್ಕೆ ನನ್ನ ರಶ್ಮಿ ಅತ್ತಿಗೆ ತಮ್ಮ ರಾಹುಲ್ ನನಗೆ ಕಾಳು ಹಾಕ್ತಾ ಇರ್ತಾನೆ. ಕೆಟ್ಟ ಕೋಪ ಬರುತ್ತೆ ಅವನನ್ನು ನೋಡಿದರೆ. ಇದನ್ನೆಲ್ಲ ನಿನ್ನ ಹತ್ರ ಹೇಳಬೇಕು ಅಂದರೆ ಸಿಗೋದೇ ಇಲ್ಲ ನೀನು ಎಂದು ಅಳತೊಡಗಿದಳು ಭುವನೇಶ್ವರಿ. ಅವಳ ಕಣ್ಣೊರೆಸುತ್ತಾ, ಯಾಕೋ ಚಿನ್ನಿ ಅಳ್ತೀಯ? ನಾನೇನು ಬೇಕು ಅಂತ ಮಾಡ್ತೀನಾ? ತುಂಬ ಕೆಲಸ ಇರುತ್ತೆ, ನಿನ್ನ ಮೀಟ್ ಆಗೋಕೆ ಟೈಮ್ ಸಿಗಲ್ಲ. ಎಷ್ಟು ಸಾರಿ ಹೇಳಿದ್ದೀನಿ ಮನೆಗೆ ಬಂದು ಹೆಣ್ಣು ಕೇಳ್ತೀನಿ ಅಂತ. ನೀನೇ ಸ್ವಾಭಿಮಾನಿ, ನಾನೇ ದುಡಿದ ಹಣದಲ್ಲಿ ಮದುವೆ ಆಗಬೇಕು ಅಂತ್ಯ. ಆ ನಿನ್ನ ಅಪ್ಪ ಮೇಷ್ಟ್ರಿಗೆ ಹೆದರಿ ಸಾಯ್ತೀಯ. ಅವನ್ಯಾರು ರಾಹುಲ್ ನನ್ನ ಹುಡುಗಿಗೆ ಕಾಳು ಹಾಕ್ತಾನೆ, ಅವನಿಗೆ ಏನಾದರೂ ಬುದ್ಧಿ ಕಲಿಸ್ತೀನಿ ಅಂದರೆ ಬೇಡ ಇರಲಿ ಬಿಡು ಅಂತೀಯ. ನಾನು ಹೇಳಿದ್ದನ್ನು ಯಾವುದನ್ನಾದರೂ ನೀನು ಕೇಳಿದ್ದೀಯಾ? ಎಲ್ಲ ನೀನು ಹೇಳಿದ್ದೇ ಆಗಬೇಕು ಎಂದು ಅವಳ ತಲೆ ಸವರುತ್ತಾ ಹೇಳಿದನು ವೇದಾಂತ್. ಅವನಪ್ಪ ಹೋಮ್ ಮಿನಿಸ್ಟರ್, ಅವನು ಪೊಲೀಸ್, ಒಳ್ಳೆ ದುಡ್ಡಿದೆ ಅಂತ ಅವನನ್ನು ಬುಟ್ಟಿಗೆ ಹಾಕಿಕೊಂಡ್ಳು ಎಂಬ ಪಟ್ಟ ನನಗೆ ಬೇಡ ವೇದ. ಅದಕ್ಕೆ ನಾನೇ ದುಡಿದು ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರಲ್ಲೇ ಮದುವೆ ಆಗೋಣ ಅಂತ ಹೇಳಿದ್ದು. ನನಗೋಸ್ಕರ ಕಾಯಲ್ವಾ ನೀನು? ಅಪ್ಪನ ಹತ್ರ ವಿಷಯ ಹೇಳೋಕೆ ತುಂಬ ಭಯ ಕಣೋ, ಅವರಿಗೆ ಪೊಲೀಸು ರಾಜಕೀಯ ಯಾವುದೂ ಇಷ್ಟ ಇಲ್ಲ ಎಂದು ಭುವನೇಶ್ವರಿ ಹೇಳಿದಾಗ, ನೀನು ನನ್ನ ಹೃದಯದರಸಿ ಕಣೆ, ನಿನಗೋಸ್ಕರ ನಾನು ತಾತ ಆಗೋವರೆಗೂ ಕಾಯ್ತೀನಿ. ತಾತ ಆದರೂ ಪರವಾಗಿಲ್ಲ, ಆಮೇಲೆ ಬೇಕಾದರೂ ಮದುವೆ ಆಗೋಣ, ನನಗೇನು ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂದರೆ ಹೀಗೆ ಇದ್ದು ಬಿಡೋಣ. ಈ ಪ್ರಪಂಚದಲ್ಲಿ ನಾನು ತುಂಬ ಇಷ್ಟಪಡೋದು ನಿನ್ನ ಮಾತ್ರ ಕಂದ.
ನಾನು ನನ್ನ ತಾಯಿನ ಕಳೆದುಕೊಂಡಾಗ ನನಗೆ ಸಿಕ್ಕಿದ್ದು ನಿನ್ನ ಸ್ನೇಹ. ನಿನ್ನ ಜೊತೆಗೆ ಇದ್ದು ನೀನೇ ಎಲ್ಲ ಎಂದು ಅಂದುಕೊಂಡೆ. ನನ್ನ ಪ್ರೀತಿನ ನಿನ್ನ ಜೊತೆಗೆ ಹೇಳಿಕೊಂಡೆ. ಯಪ್ಪಾ, ಅದೆಷ್ಟು ಸತಾಯಿಸಿದೆ ನೀನು ನನ್ನ ಪ್ರೀತಿನ ಒಪ್ಪಿಕೊಳ್ಳೋಕೆ ಎಂದು ನಗುತ್ತಾ ಹೇಳಿದನು ವೇದಾಂತ್. ಇಲ್ಲ ಮತ್ತೆ, 5ನೇ ಕ್ಲಾಸ್ನಲ್ಲಿ ಓದೋವಾಗ ಬಂದು I love you ಅಂದರೆ ನಾನೇನು ಹೇಳಬೇಕಿತ್ತು? ನನಗೂ ಭಯ ಆಗಲ್ವಾ? ಆದರೂ ಗಟ್ಟಿ ಮನಸ್ಸು ಮಾಡಿ ಓಕೆ ಅಂದೆ. ನನ್ನ ಪಡೆಯೋಕೆ ನೀನು ಪುಣ್ಯ ಮಾಡಿದ್ಯಾ ಗೊತ್ತಾ ಎಂದು ಭುವನೇಶ್ವರಿ ಹೇಳಿದಾಗ, ನೀನು ರೌಡಿ ಬೇಬಿ ಥರ ಆಡ್ತೀಯಾ ಅಂತ ಗೊತ್ತಿದ್ದರೆ ನಾನವತ್ತು ಪ್ರಪೋಸ್ ಮಾಡ್ತಾನೇ ಇರಲಿಲ್ಲ. ಸುಮ್ಮನೆ ಪ್ರಪೋಸ್ ಮಾಡಿ ಸಿಕ್ಕಿ ಹಾಕಿಕೊಂಡೆ ಎಂದು ಹೇಳಿ ಜೋರಾಗಿ ನಕ್ಕನು ವೇದಾಂತ್. ಏನಂದೆ? ತಿರುಗಿ ಬಡಿದಳು ಭುವಿ. ಅವಳ ಕೈ ಹಿಡಿದು ಎಳೆದು ಅಪ್ಪಿದನವನು. ಲವ್ ಆಗೋದು ಆಗೋಗಿದೆ, ಈ ಜನುಮಕ್ಕೆ ನೀನು ಸಾಕು ಕಣೆ ರೌಡಿ ಬೇಬಿ ಎಂದವನು ಅವಳ ಹಣೆಗೆ ಮುತ್ತಿಟ್ಟನು. ಅವಳು ಅವನನ್ನು ಬಿಗಿಯಾಗಿ ಅಪ್ಪಿದಳು. ಮುಂದುವರಿಯುವುದು. ಸಂಚಿಕೆ ಹೇಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.